ಹಾಯ್ ಫ್ರೆಂಡ್ಸ್, Pruthvi Jobs ಸ್ವಾಗತ. ಫ್ರೆಂಡ್ಸ್, ಒಂದು ಹೊಸ ಉದ್ಯೋಗ ಮಾಹಿತಿ ಬಂದಿದೆ. ಇಂಡಿಯನ್ ಆರ್ಮಿಯಲ್ಲಿ ರಿಲೇಷನ್ ಭರ್ತಿಗಳು ಇವಾಗ ಅರ್ಜಿ ಕರೆದಿದ್ದಾರೆ. ಅಂದರೆ ಅರ್ಜಿ ರಿಲೇಷನ್ ಭರ್ತಿ ಓಪನ್ ಆಗ್ತಿದೆ. ಇದು ಯಾವಾಗ ಓಪನ್ ಆಗ್ತಿವೆ ಮತ್ತು ಎಷ್ಟನೇ ತಾರೀಕು ಓಪನ್ ಆಗ್ತಿವೆ, ಇದಕ್ಕೆ ಯಾರು ಅಪ್ಲೈ ಮಾಡಬೇಕು, ಎಜುಕೇಷನು, ಸ್ಯಾಲ್ರಿ ಅಪ್ಲೈ ಮಾಡಿ ಅಂತ ನಿಮಗೆ ಎಲ್ಲವನ್ನು ಈ ವಿಡಿಯೋದಲ್ಲಿ ಸಂಪೂರ್ಣ ಹೇಳ್ತೀನಿ. ಇದು ಇಂಡಿಯನ್ ಆರ್ಮಿ ಕಡೆ ಬಂದಂಥ ಒಂದು ನೋಟಿಫಿಕೇಶನ್ ಆಗಿರ್ತದೆ. ಇದ್ರ ಬಗ್ಗೆ ಈ ವಿಡಿಯೋದಲ್ಲಿ ಎಲ್ಲವನ್ನು ಸಂಪೂರ್ಣ ನೋಡೋಣ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ಮಾಹಿತಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಹಾಗೆ ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದಾರೋ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಆನ್ ಮಾಡಿಕೊಂಡ್ರೆ ನಾವು ಅಪ್ಲೋಡ್ ಮಾಡೋ ಪ್ರತಿಯೊಂದು ವಿಡಿಯೋ ತಮಗೆ ನೋಟಿಫಿಕೇಶನ್ ಆಗಿ ಬರ್ತವೆ. ಹಾಗೂ CSC ಬಗ್ಗೆ, ಜಾಬ್ ಬಗ್ಗೆ ಸರ್ಕಾರ ಇದರ ಮಾಹಿತಿ ಕೂಡ ದೊರೆಯುತ್ತದೆ. ಓಕೆ ಫ್ರೆಂಡ್ಸ್, ಇದರ ವಿಷಯಕ್ಕೆ ಹೋಗುವಾಗ ಇಲ್ಲಿ 10ನೇ ತರಗತಿ, 12ನೇ ತರಗತಿ ಪಾಸಾದ ಅಭ್ಯರ್ಥಿಗಳು ಇಂಡಿಯನ್ ಆರ್ಮಿಯಲ್ಲಿ ಟ್ರೇಡ್ಮ್ಯಾನು, ಆಮೇಲೆ GD clerk ಈ ರೀತಿ ಹುದ್ದೆ ಅರ್ಜಿ ಕರೆದಿದ್ದಾರೆ. ಇವು ರಿಲೇಷನ್ ಭರ್ತಿ ಅಂದರೆ ಈಗ ನಿಮ್ಮ ಮನೆಯಲ್ಲಿ ನಿಮ್ಮ ಅಣ್ಣ ಅಥವಾ ತಮ್ಮ ಯಾರಾದರೂ ಒಬ್ಬರು ಆರ್ಮಿಯಲ್ಲಿ ಹೋಗಿದ್ರೆ ಅವ್ರಿಗಿರ್ತಕ್ಕಂಥ ಒಂದು ರಿಲೇಷನ್ ಭರ್ತಿ ಆಗಿರುತ್ತೆ. ಇದು ಎಲ್ಲಿದೆ, ಏನು ಅಂತ, ಅದು ಯಾವಾಗ ಆರಂಭ ಆಗ್ತಿದೆ ಮತ್ತು ನೋಟಿಫಿಕೇಶನ್ ಏನು ಬಂದಿದೆ, ಈ ವಿಡಿಯೋದಲ್ಲಿ ಎಲ್ಲವನ್ನು ಸಂಪೂರ್ಣ ನೋಡೋಣ. ಈ ವಿಡಿಯೋನ ಕೊನೆ ತನಕ ನೋಡಿ. ತಮಗೆ ಈ ಮಾಹಿತಿ ಇಷ್ಟ ಆಗಿದ್ದರೆ ನಿಮ್ಮ ಫ್ರೆಂಡ್ಸು, ಫ್ಯಾಮಿಲಿಯಲ್ಲಿ ಯಾರಾದರೂ ಆರ್ಮಿಯಲ್ಲಿದ್ದರೆ ಅವರಿಗೆ ಈ ವಿಡಿಯೋನ ಶೇರ್ ಮಾಡಿ, ಅವರಿಗೂ ಕೂಡ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು. ಇವಾಗ ನಮ್ಮ ಕಂಪ್ಯೂಟರ್ ಸ್ಕ್ರೀನಲ್ಲಿ ಹೋಗಿ ನೋಡಿ ಎಲ್ಲ ಮಾಹಿತಿಯನ್ನು ನೋಡೋಣ. ನೋಡಿ ಫ್ರೆಂಡ್ಸ್, ಇದು ಇಂಡಿಯನ್ ಆರ್ಮಿದ ಅಫಿಷಿಯಲ್ ವೆಬ್ಸೈಟ್ ಆಗಿದೆ. ಇಲ್ಲಿರ್ತಕ್ಕಂಥ ನಿಮ್ಮ ಕತೆಗಿದೆ. ಇವಾಗ ಇಂಡಿಯನ್ ಆರ್ಮಿಯಲ್ಲಿ ರಿಲೇಷನ್ ಭರ್ತಿಯನ್ನು ಕರೆದಿದ್ದಾರೆ. ಇದು ಅಗ್ನಿಪಥ ಸ್ಕೀಮ್ ಆಗಿರ್ತದೆ. ಇಂಡಿಯನ್ ಆರ್ಮಿದ ಅಗ್ನಿಪಥ ಸ್ಕೀಮ್ದಲ್ಲಿರ್ತಕ್ಕಂಥದ್ದು ರಿಲೇಷನ್ ಭರ್ತಿ ಆಗಿರ್ತದೆ. ಇದ್ರ ಬಗ್ಗೆ ಈ ವಿಡಿಯೋದಲ್ಲಿ ಎಲ್ಲ ಸಂಪೂರ್ಣ ನೋಡೋಣ. ಇದು ಅಫಿಷಿಯಲ್ ವೆಬ್ಸೈಟ್ ಆಗಿದೆ ಇಂಡಿಯನ್ ಆರ್ಮಿದು. ಇಲ್ಲಿ ಅವರು ಆಫೀಸರ್ ಕಡೆ ಬಂದಂಥ ಒಂದು ಕೆಲವೊಂದು ಇದನ್ನು ನೋಟಿಫಿಕೇಶನ್ ಹೊರಡಿಸಿದ್ದಾರೆ. ಅದೇನಂತ ನೋಡೋಣ. ಇಲ್ಲಿ ನೋಡಿ, ಇದು ಅಫಿಷಿಯಲ್ ಕಡೆ ಬಂದಂಥ ನೋಟಿಫಿಕೇಶನ್ ಆಗಿರ್ತದೆ. Requirement through unit headquarters quota at 1 EME ಅಂತ ಕೊಟ್ಟಿದ್ದಾರೆ. Centre Secunderabad under Agniveer Agnipath scheme ಅಂತ ಕೊಟ್ಟಿದ್ದಾರೆ. ಅಂದರೆ ಸಿಕಂದ್ರಾಬಾದಲ್ಲಿರ್ತಕ್ಕಂಥ ಅಗ್ನಿವೀರ ಹುದ್ದೆಗಳಾಗಿವೆ ಇದು. ಅಂದರೆ ರಿಲೇಷನ್ ಭರ್ತಿಯಾಗಿರ್ತದೆ. ಇಲ್ಲಿ ಅಗ್ನಿಪಥ ಸ್ಕೀಮ್ ಅಂತ ಕೊಟ್ಟಿದ್ದಾರೆ. For wards of the war widows, windows and ex serviceman, serviceman own brother ಇಲ್ಲಿ ಕೊಟ್ಟಿದ್ದಾರೆ. ಓನ್ ಬ್ರದರ್ ಅಂತ ಕೊಟ್ಟಿದ್ದಾರೆ. Own brother of ex serviceman, ex serviceman person ಅಂತ ಕೊಟ್ಟಿದ್ದಾರೆ. ಇವರಿಗೆ ಹುದ್ದೆಗೆ ಅದನ್ನು ತಿಳಿಸ್ಬೋದಾಗಿದೆ. ಇಲ್ಲಿ ಆರ್ಮಿ ರಿಕ್ವೈರ್ಮೆಂಟ್ ಸೆಲ್ ರ್ಯಾಲಿ ಅಂತ ಕೊಟ್ಟಿದ್ದಾರೆ. Army recruitment rally under unit headquarters quota UHQ ಅಂತ ಕೊಟ್ಟಿದ್ದಾರೆ. Will be held at 1 EME centre ಅಂತ ಕೊಟ್ಟಿದ್ದಾರೆ. ಸಿಕಂದ್ರಾಬಾದಲ್ಲಿರ್ತಕ್ಕಂಥ ಒಂದು ಇದು ಭರ್ತಿಯಾಗಿರುತ್ತದೆ. 20 ಜೂನ್ 2024ರಿಂದ 8 ಸೆಪ್ಟೆಂಬರ್ 2024ರವರೆಗೆ ಅಲ್ಲಿ ಭರ್ತಿ ಇರ್ತವೆ. ಅಲ್ಲಿ ಯಾರು ಹೋಗ್ಬೇಕಂದ್ರೆ ರಿಲೇಷನ್ ಭರ್ತಿ ಆಗಿರ್ತದೆ. ನಿಮ್ಮ ಮನೆಯಲ್ಲಿ ಯಾರಾದರೂ ತಂದೆ ಅಥವಾ ಅಣ್ಣ ತಮ್ಮ ಯಾರಾದರೂ ಒಬ್ಬರು ಆರ್ಮಿಲಿದ್ದರೆ ಅವರ ರಿಲೇಷನ್ ಆಗಿ ಭರ್ತಿ ಮೂಲಕ ಹೋಗ್ಬೋದು. ಇಲ್ಲಿ ಕೊಟ್ಟಿದ್ದಾರೆ widows, windows, ex service man, service man, own brother and ex service man, service man personnel ಅಂತ ಕೊಟ್ಟಿದ್ದಾರೆ. For Agniveer technical and Agniveer trademan ಹುದ್ದೆಗಳಾಗಿವೆ ಅಂತ ಕೊಟ್ಟಿದ್ದಾರೆ. ಇಲ್ಲಿದ್ದ enrolment will be for the following category ಕೊಟ್ಟಿದ್ದಾರೆ. ಫ್ರಮ್ ಆಲ್ ಸ್ಟೇಟ್ ಅಂತ ಕೊಟ್ಟಿದ್ದಾರೆ. ಆಲ್ ಇಂಡಿಯಾ ತುಂಬ ಇರ್ತಕ್ಕಂಥ ನೇಮಕಾತಿಯಾಗಿದೆ. ಆಲ್ ಇಂಡಿಯಾ ಆಲ್ ಕ್ಲಾಸ್ ಕೊಟ್ಟಿದ್ದಾರೆ. AIAC ಅಂತ ಕೊಟ್ಟಿದ್ದಾರೆ, ಬೇಸಿಕ್ ಅಂತ.
ಇಲ್ಲಿ ಕೆಳಗಡೆ ಅವರು ಕೆಟಗರಿ ಮತ್ತು ಏಜ್ ಲಿಮಿಟು, ವೇಕೆನ್ಸಿ ಮತ್ತು ಎಲಿಜಿಬಿಲಿಟಿ ಕೊಟ್ಟಿದ್ದಾರೆ. ಮೊದಲನೇದಾಗಿ Agniveer general duty, Agniveer GD ಹುದ್ದೆಗಳಾಗಿವೆ. ಆಮೇಲೆ ಅಗ್ನಿವೀರ ಟೆಕ್ನಿಕಲ್ ಹುದ್ದೆಗಳಾಗಿವೆ. ಅಗ್ನಿವೀರ SIK ಮತ್ತು SKT ಅಂತ ಕೊಟ್ಟಿದ್ದಾರೆ. ಆಮೇಲೆ candidates can apply their parent register centre, that is EME words brother only ಅಂತ ಕೊಟ್ಟಿದ್ದಾರೆ. ಅಂದರೆ ಅವರು ಮಾತ್ರ ಅರ್ಜಿಯನ್ನು ಸಲ್ಲಿಸ್ಬೋದು. ಇಲ್ಲಿ ಡಿ ಅಂತ ಕೊಟ್ಟಿದ್ದಾರೆ. ಅಗ್ನಿವೀರ TDN ಅಂತ ಕೊಟ್ಟಿದ್ದಾರೆ. 10th EDN stand ಅಂದರೆ 8th 10th pass ಅವರಿಗೆ ಅಪ್ಲೈ ಕೂಡ ಮಾಡ್ಬೋದು. ಇಲ್ಲಿ ಕೆಟಗರಿ ಕೊಟ್ಟಿದ್ದಾರೆ ಯಾವ್ಯಾವ ಅಂದರೆ ಇದು ಸಂಬಂಧಪಟ್ಟಂಥ ಹುದ್ದೆಗಳು dresses, chief mess, chief community, steward, washerman, Agniveer ಇದು ಟ್ರೇಡ್ಮನ್ ಹುದ್ದೆಗಳಾಗಿವೆ. ಇದಕ್ಕೆ 8th pass ಅವರು ಅರ್ಜಿಯನ್ನು ಸಲ್ಲಿಸಬಹುದು ಕೊಟ್ಟಿದ್ದಾರೆ. 8th standard ಕೊಟ್ಟಿದ್ದಾರೆ. Cat mess keeper and house keeper 8thಕ್ಕೆ ಸಂಬಂಧಪಟ್ಟಂಥ ಹುದ್ದೆಗಳಾಗಿವೆ. ಇನ್ನು ಇದಕ್ಕೆ ವಯೋಮಿತಿ ಬಂದ್ಬಿಟ್ಟು 17.5ರಿಂದ 21 ವರ್ಷಗಳಿರ್ತವರು ಅರ್ಜಿಯನ್ನು ಸಲ್ಲಿಸಬೇಕಾಗತ್ತೆ. ಇಲ್ಲಿ ಅವೈಲಬಿಲಿಟಿ ಕೊಟ್ಟಿದ್ದಾರೆ, ಎಲ್ಲೋ ಅವೈಲಬಿಲಿಟಿಯಿಂದ ಕೊಟ್ಟಿದ್ದಾರೆ. ಇನ್ನು ಎಲಿಜಿಬಿಲಿಟಿ ಬಂದ್ಬಿಟ್ಟು ನೀವು join Indian Army official website ಹೋಗಿ ಎಲಿಜಿಬಿಲಿಟಿ ಚೆಕ್ ಮಾಡ್ಕೋಬೋದು. ಇಲ್ಲಿ ಅವರು ವೇಕೆನ್ಸಿ ಕೊಟ್ಟಿದ್ದಾರೆ, 05 ಡ್ರೆಸ್ಸಸ್ ಕೊಟ್ಟಿದ್ದಾರೆ, 02 chief mess, 25 chief community, ಆಮೇಲೆ 02 mess keeper, 15 house keeper, 3 steward, 5 washerman, ಈ ರೀತಿ ಹುದ್ದೆ ಅಂತ ಕೊಟ್ಟಿದ್ದಾರೆ ಅವೈಲಬಿಲಿಟಿ. ಇಲ್ಲಿ ಕೆಳಗಡೆ ಬಂದರೆ date of birth should be between 1 October 2023ರಿಂದ 1 April 2007ರಲ್ಲಿ ಜನಿಸ್ತಕ್ಕಂಥ ಅಭ್ಯರ್ಥಿಗೆ ಅರ್ಜಿಯನ್ನು ಸಲ್ಲಿಸ್ಬೋದು. Calculate with which cut off date as on 1 October 2024 ಅಂತ ಕೊಟ್ಟಿದ್ದಾರೆ. ಇಲ್ಲಿ candidate are required report Coatsware Dawar Nehar Risala Bazar fourth training button 1 EME centre as per the date given below. ಅವ್ರು ಎಷ್ಟನೇ ತಾರೀಕು ಅವು ರ್ಯಾಲಿ ಇವೆ ಅಲ್ಲಿ ಮಾಹಿತಿ ಕೊಟ್ಟಿದ್ದಾರೆ, ಎಲ್ಲೆಲ್ಲಿ ಯಾವ್ಯಾವ ಎಷ್ಟನೇ ತಾರೀಕು ಕೊಟ್ಟಿದ್ದಾರೆ. ಇಲ್ಲಿ ಕೆಳಗಡೆ ಕೆಟಗರಿ ಕೊಟ್ಟಿದ್ದಾರೆ. ಮೊದಲನೇದಾಗಿ ನಾವು ನೋಡಬೇಕಾಗಿದ್ದು Agniveer general duty, Agniveer technical, Agniveer SLK ಮತ್ತು SKT ಹಾಗೂ ಅಗ್ನಿವೀರ ಟ್ರೇಡ್ಮ್ಯಾನು 10th EDN standard 8th ಕೊಟ್ಟಿದ್ದಾರೆ. Dresses, chief mess, chief community, steward, washerman ಇವು 8th standard pass ಅಂತ ಅಭ್ಯರ್ಥಿ ಹುದ್ದೆಗಳಾಗಿವೆ. ಮೆಸ್ ಕೀಪರು, ಹೌಸ್ ಕೀಪರು ಇವು ಎಲ್ಲ ಹುದ್ದೆಗಳು ಮತ್ತು ಔಟ್ಸ್ಟ್ಯಾಂಡಿಂಗ್ ಸ್ಪೋರ್ಟ್ಸ್ ಮ್ಯಾನ್ ಅವರು ಕೂಡ ಅಪ್ಲೈ ಮಾಡೋದು. Nationality, international, sorry, national, international, state or district ಲೆವೆಲಲ್ಲಿ BSc candidate ಕೂಡ, ಅಂದರೆ ಸ್ಪೋರ್ಟ್ಸ್ ಮ್ಯಾನ್ ಕೂಡ ಇದ್ದವ್ರಿಗೆ ಅಪ್ಲೈ ಮಾಡೋದಂದರೆ ರಿಲೇಷನ್ ಭರ್ತಿಯಲ್ಲಿ ಸ್ಪೋರ್ಟ್ಸ್ ಮ್ಯಾನ್ ಕೂಡ ಇದ್ದವರು ಅರ್ಜಿಯನ್ನು ಸಲ್ಲಿಸ್ಬೋದು. ಅದರಲ್ಲಿ ಸ್ವಿಮ್ಮಿಂಗು, ಡೈವಿಂಗು ಆ್ಯಂಡ್ ವಾಲಿಬಾಲ್ ಅಂತ ಕೊಟ್ಟಿದ್ದಾರೆ. ಓನ್ಲಿ ಅವರು ಕೂಡ ಇದು ಸಂಬಂಧಪಟ್ಟಂಥ ಹುದ್ದೆ ಅರ್ಜಿ ಸಲ್ಲಿಸ್ಬೋದು. ಇವೆಲ್ಲ ರ್ಯಾಲಿ ಬಂದ್ಬಿಟ್ಟು 20 ಜೂನ್ 2024ನೇ ತಾರೀಕು ಬೆಳಗ್ಗೆ 5 ಗಂಟೆಗೆ ರ್ಯಾಲಿ ಇರ್ತವೆ. ಇದು ಸೆಕೆಂದ್ರಾಬಾದಲ್ಲಿ ಇರತಕ್ಕಂಥ ಒಂದು ರ್ಯಾಲಿ ಇದೆ. 20ನೇ ತಾರೀಕು, ಜೂನ್ 20 ತಾರೀಕು ರ್ಯಾಲಿ ಇರ್ತವೆ. ಈ ಮೇಲ್ಗಡೆ ಕೊಟ್ಟಿರ್ತಕ್ಕಂಥ ಎಲ್ಲ ಹುದ್ದೆಗಳು 20 ತಾರೀಕು ರ್ಯಾಲಿ ಇರ್ತವೆ. ಅದೇ ರೀತಿ ಇಲ್ಲಿ ಕೆಳಗಡೆ ಕೊಟ್ಟಿದ್ದಾರೆ, admit card will be issued 6 September 2024ನೇ ತಾರೀಕು ಅಡ್ಮಿಟ್ ಕಾರ್ಡ್ ಬರುತ್ತೆ ಅಂತ ಕೊಟ್ಟಿದ್ದಾರೆ 9 ಗಂಟೆಗೆ. ಆಮೇಲೆ CE common entrance exam ಬಂದ್ಬಿಟ್ಟು 8/5/2024 ಎಕ್ಸಾಮ್ ಅಂತ ಕೊಟ್ಟಿದ್ದಾರೆ. ಇಲ್ಲಿ typing and adaptability test, typing test Agniveer office assistant clerk ಅಂತ ಕೊಟ್ಟಿದ್ದಾರೆ. CLK ಅಂತ SKT ಅಂತ ಕೊಟ್ಟಿದ್ದಾರೆ. Will be conducted after PMT and parade medical examination adaptability test ಈಗ ಕೊಟ್ಟಿದ್ದಾರೆ. ಇದು ಅವರು ಕೂಡ ನಿಮ್ಮ ನೋಟಿಸ್ನಲ್ಲಿ ಡೇಟ್ ಯಾವಾಗ ಅಂತ ಕೊಡ್ತಾರೆ. ಇದಿಷ್ಟು ಅಂತ ಇನ್ಫಾರ್ಮೇಷನ್. ಇಲ್ಲಿ ಕೆಳಗಡೆ ಎನ್ರೋಲ್ಮೆಂಟ್ ಅಂತ ಕೊಟ್ಟಿದ್ದಾರೆ. ಸ್ಪೋರ್ಟ್ಸ್ಮನ್ ಸಂಬಂಧಪಟ್ಟಂಥ ಇದು ಯಾವ ಸ್ಪೋರ್ಟ್ಸ್ ಆಗಲಿದ್ರೆ ಸ್ಪೋರ್ಟ್ಸ್ ಸಂಬಂಧಪಟ್ಟಂಥ ಹುದ್ದೆಗಳಾಗಿವೆ. ಇಲ್ಲಿ ಎಜುಕೇಷನ್ ಬಗ್ಗೆ ಎಲ್ಲ ಕೊಟ್ಟಿದ್ದಾರೆ. ಅರ್ಜಿ ಸಲ್ಲಿಸೋದು ಹೇಗೆ ಕೂಡ ಕೊಟ್ಟಿದ್ದಾರೆ. ನೀವು ರಿಲೇಷನ್ ಬರ್ತಾರೆ ಅರ್ಜಿ ಸಲ್ಲಿಸುವುದೆಲ್ಲ ನೇರವಾಗಿ ನಿಮ್ಮ ಡಾಕ್ಯುಮೆಂಟ್ ತೊಗೊಂಡು ಅಲ್ಲಿ ಅವ್ರು ಕೊಟ್ಟಂಥ ಡೇಟಿಗೆ ಅಲ್ಲಿ ಹೋಗಿ ನೀವು ರ್ಯಾಲಿಯನ್ನು ಅಟೆಂಡ್ ಮಾಡಬೇಕಾಗತ್ತೆ. ಅಲ್ಲಿ ಹೋಗಿ ಅಟೆಂಡ್ ಮಾಡಿ ನೀವು ರ್ಯಾಲಿಯನ್ನು ಹೋಗಿ ನಿಂತ್ಕೊಂಡು ನಿಮ್ಮ ಫಿಸಿಕಲ್ ಮೆಡಿಕಲ್ ಮುಗಿಸ್ಕೊಂಡು ಇದಾಗ್ಬೋದು. ಎಕ್ಸಾಮು ಇರ್ತವೆ. ಮೊದಲಿಗೆ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸೋದ್ರ ಬಗ್ಗೆ ಮಾಹಿತಿ ಕೊಟ್ಟಿಲ್ಲ ಅವರು. ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಬೇಕಾದ್ರೆ ಅದ್ರ ಲಿಂಕ್ ಕೊಡ್ತಾರೆ. ಅದು ಡೇಟ್ ಚೆಕ್ ಮಾಡಿ ನೋಡ್ಕೊಂಡು ಅಲ್ಲಿಂದ ತಾವು ಅರ್ಜಿಯನ್ನು ಸಲ್ಲಿಸಿ ನೇರವಾಗಿ ರಿಲೇಷನ್ ಭರ್ತಿಗೆ ಹೋಗಬಹುದು. ಮೋಸ್ಟ್ಲಿ ಅವರು ರಿಲೇಷನ್ ಭರ್ತಿಗೆ ಆನ್ಲೈನ್ ಮೂಲಕ ಅರ್ಜಿ ಕೊಡ್ತಾರೆ. ಅರ್ಜಿ ಸಲ್ಲಿಸಿದ ನಂತರ ಫಿಸಿಕಲ್ ಮೆಡಿಕಲ್ ಇರ್ತೈತೆ, ಎಕ್ಸಾಮ್ ಇರ್ತವೆ. ಅದನ್ನು ನೋಡ್ಕೊಂಡು ತಾವು ಅರ್ಜಿಯನ್ನು ಸಲ್ಲಿಸ್ಬೋದು. ಯಾವುದೇ ಒಂದು ವಿಷಯಕ್ಕೂ 20ನೇ ತಾರೀಕಿಂತ ಮುಂಚೆ ಒಂದು ಸಾರಿ ಚೆಕ್ ಮಾಡ್ಕೊಳ್ಳಿ. ಚೆಕ್ ಮಾಡ್ಕೊಂಡು ಆನ್ಲೈನ್ ಮೂಲಕ ಲಿಂಕ್ ಓಪನ್ ಆಗಿದ್ದರೆ ನಮ್ಮ ವಿಡಿಯೋ ಕಡೆ ಲಿಂಕಲ್ಲಿ ಅದನ್ನು ಮೆನ್ಷನ್ ಮಾಡಿರ್ತೀನಿ. ಅಲ್ಲಿಂದ ಅಪ್ಲೈ ಮಾಡಿ ತಾವು ನೇರವಾಗಿ ಭರ್ತಿಗೆ ಹೋಗ್ಬೋದು. ನೋಡಿ ಫ್ರೆಂಡ್ಸ್, ಇದು ಆರ್ಮಿ ಕಡೆಯಿಂದ ಆರ್ಮಿ ಹುದ್ದೆದು ಒಂದು ಬಂದಂಥ ಒಂದು ಸಣ್ಣ ಮಾಹಿತಿಯಾಗಿದೆ. ತಮಗೆ ವಿಡಿಯೋನ ಶೇರ್ ಮಾಡಿದ್ದೇನೆ. ನಿಮ್ಮ ಮನೆಯಲ್ಲಿ ನಿಮ್ಮ ಫ್ಯಾಮಿಲಿ ಯಾರಾದರೂ ಆರ್ಮಿ ಇದ್ದರೆ ಅವರಿಗೂ ಕೂಡ ವಿಡಿಯೋನ ಶೇರ್ ಮಾಡಿ. ಅವ್ರ ಮನೇಲಿ ಮತ್ತೆ ಯಾರಾದರೂ ಆರ್ಮಿ ಹೋಗಬೇಕಂತ ಆಸೆ ಇದ್ದವರಿಗೆ ಅವ್ರಿಗೂ ಮಾಹಿತಿ ಸಿಗುತ್ತೆ. ಅವರಿಗೂ ಕೂಡ ವಿಡಿಯೋನ ಶೇರ್ ಮಾಡಿ. ತಮಗೂ ಉಪಯುಕ್ತ ಆಗುತ್ತೆ, ಅವರಿಗೂ ಕೂಡ ಉಪಯುಕ್ತ ಆಗುತ್ತೆ ಅಂತ ಹೇಳ್ತೀನಿ. ಓಕೆ ಫ್ರೆಂಡ್ಸ್, ವಿಡಿಯೋ ನೋಡೋದಕ್ಕಾಗಿ ತುಂಬ ಧನ್ಯವಾದಗಳು. ತಮಗೆ ಮಾಹಿತಿ ಇಷ್ಟ ಇರೋ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಂಥ ಹೊಸ ಹೊಸ ಉದ್ಯೋಗ ಮಾಹಿತಿಯನ್ನು ತಮ್ಮ ಮುಂದೆ ತಂದಿಡ್ತೇನೆ, ತಮಗೂ ಕೂಡ ಹೆಲ್ಪ್ ಆಗುತ್ತೆ. ವಿಡಿಯೋ ನೋಡೋದಕ್ಕಾಗಿ ತುಂಬ ಧನ್ಯವಾದಗಳು. Thanks for watching. Jai Hind, Jai Karnataka.